ಬೆಂಗಳೂರು ಗ್ರಾಮಾಂತರ ಪೊಲೀಸರು ಭರ್ಜರಿ ಕಾರ್ಯಾಚರಣೆಯನ್ನ ನಡೆಸಿದ್ದಾರೆ. ಕೋಟಿ ಕೋಟಿ ಮೌಲ್ಯದ ಡ್ರಗ್ ಜಪ್ತಿ ಮಾಡಿದ್ದಾರೆ ಪೊಲೀಸರು. ರಾಜಾನುಕುಂಟೆ ಪೊಲೀಸರಿಂದ ಮೂವರು ಆರೋಪಿಗಳ ಬಂಧನವನ್ನ ಮಾಡಲಾಗಿದೆ. ಇನ್ನು 2.8 KG MDMA drug, 2 lakh ಹಣ, 7 ಮೊಬೈಲ್ಗಳನ್ನ ಜಪ್ತಿ ಮಾಡಲಾಗಿದೆ. 4.5 ಕೋಟಿಗೂ ಅಧಿಕ ಮೌಲ್ಯದ ಮಾದಕ ವಸ್ತುಗಳನ್ನ ಅವರಿಂದ ಸೀಸ್ ಮಾಡಲಾಗಿದೆ. ರೆಡಿಮೇಡ್ ಬಟ್ಟೆಗಳ ಪ್ಯಾಕ್ಗಳಲ್ಲಿ ತುಂಬಿ ಡ್ರಗ್ ಮಾರಾಟವನ್ನ ಮಾಡ್ತಾ ಇದ್ರು ಈ ಆರೋಪಿಗಳು. ಶರ್ಟ್ ಪ್ಯಾಂಟ್ಗಳಲ್ಲಿ ಬಳಸುವಂತಹ ಕಾರ್ಡ್ಬೋರ್ಡ್ಗಳಲ್ಲಿ ಮಾದಕ ವಸ್ತು ತುಂಬಿ ಈ ರೀತಿಯಾಗಿ ಅಕ್ರಮವನ್ನು ಮಾಡ್ತಾ ಇದ್ರು. ಬೇರೆಯವರ ಹೆಸರಿನಲ್ಲಿ ಮನೆ ಬಾಡಿಗೆಯನ್ನ ಪಡೆದು ಆರೋಪಿಗಳು ಇದ್ರು. ಅಂದ್ರೆ ಮನೆ ಬಾಡಿಗೆಯನ್ನ ಬೇರೆಯವರ ಹೆಸರಿನಲ್ಲಿ ಹೇಳಿ ಇದ್ರು. ಮನೆ ಬಳಿ ಏರ್ಪೋರ್ಟ್ ಸೆಕ್ಯೂರಿಟಿ ರೀತಿ ಮನೆ ಬಳಿ ಬಂದೋಬಸ್ತನ್ನ ಮಾಡ್ಕೊಂಡಿದ್ರು ಆರೋಪಿಗಳು. ಮನೆಯಲ್ಲೇ ಪ್ಯಾಕ್ ಮಾಡೋದು, ಸರಬರಾಜು ಮಾಡೋದನ್ನ ಮಾಡ್ತಾ ಇದ್ರು ಈ ಆರೋಪಿಗಳು. ಸದ್ಯ ಆರೋಪಿಗಳನ್ನ ಬಂಧಿಸಿ ಹೆಚ್ಚಿನ ತನಿಖೆಯನ್ನ ನಡೆಸ್ತಾ ಇದ್ದಾರೆ ಪೊಲೀಸರು. ರಾಜಾನುಕುಂಟೆ ಠಾಣೆ ಪೊಲೀಸರಿಂದ ತನಿಖೆ ಮುಂದುವರೆದಿದೆ. ಉಳಿದ ಆರೋಪಿಗಳಿಗಾಗಿ ಹುಡುಕಾಟವನ್ನ ಮಾಡಲಾಗ್ತಾ ಇದೆ. ಒಟ್ಟಾರೆಯಾಗಿ ಪೊಲೀಸರಿಂದ ಮೂವರ ಬಂಧನ ಆಗಲಿದೆ. ಬಂಧನ ಆಗಿದ್ದು 2.8 KG MDMA drug ಹಾಗೆ 2 ಲಕ್ಷ ಹಣ, 7 ಮೊಬೈಲ್ಗಳನ್ನ ಇವರಿಂದ ಜಪ್ತಿ ಮಾಡಲಾಗಿದೆ. 4.5 ಕೋಟಿಗೂ ಅಧಿಕ ಮೌಲ್ಯದ ಮಾದಕ ವಸ್ತುಗಳನ್ನ ಸೀಸ್ ಮಾಡಲಾಗಿದೆ. ಕೋಟ್ಯಾಂತರ ರೂಪಾಯಿ ಮೌಲ್ಯದ ಡ್ರಗ್ ಅನ್ನ ಇದೀಗ ಪೊಲೀಸರು ಜಪ್ತಿ ಮಾಡಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಅಂದ್ರೆ ರೆಡಿಮೇಡ್ ಬಟ್ಟೆಗಳ ಪ್ಯಾಕ್ಗಳಲ್ಲಿ ತುಂಬಿ ಡ್ರಗ್ ಮಾರಾಟವನ್ನ ಮಾಡ್ತಾ ಇದ್ರು ಈ ಆರೋಪಿಗಳು. ಬೇರೆಯವರ ಹೆಸರು ಹೇಳ್ಕೊಂಡು ಒಂದು ಬಾಡಿಗೆಯ ಮನೆಯಲ್ಲಿ ಇದ್ದು ಈ ರೀತಿಯ ಕೆಲಸವನ್ನ ಮಾಡ್ತಾ ಇದ್ರು. ಜೊತೆಗೆ ಹೈ ಸೆಕ್ಯೂರಿಟಿಯನ್ನ ಕೂಡ ಇಟ್ಕೊಂಡಿದ್ರು, ಬಂದೋಬಸ್ತನ್ನ ಮಾಡ್ಕೊಂಡಿದ್ರು ಆರೋಪಿಗಳು. ಯಾವುದೇ ರೀತಿಯ ತೊಂದರೆ ಆಗಬಾರ್ದು ಅಂತ ಹೇಳಿ ಮನೆಯಲ್ಲೇ ಪ್ಯಾಕ್ ಮಾಡ್ತಾ ಇದ್ರು, ಸರಬರಾಜು ಮಾಡ್ತಾ ಇದ್ರು ಈ ಆರೋಪಿಗಳು. ಸದ್ಯ ಈ ಆರೋಪಿಗಳ ಬಂಧನ ಆಗಿದೆ. ಇನ್ನು ನೀವು ದೃಶ್ಯಾವಳಿಯಲ್ಲೂ ಕೂಡ ಗಮನಿಸ್ತಾ ಇರಬಹುದು. ಅಂದ್ರೆ ಬೆಂಗಳೂರು ಗ್ರಾಮಾಂತರ ಪೊಲೀಸರು ಭರ್ಜರಿ ಕಾರ್ಯಾಚರಣೆಯನ್ನ ಮಾಡಿ ಈ ಡ್ರಗ್ ಜಪ್ತಿಯನ್ನ ಮಾಡಿದ್ದಾರೆ. ಮೊದಲನೇ ದೃಶ್ಯದಲ್ಲಿ ನೀವು ನೋಡ್ತಾ ಇರಬಹುದು, ಕೋಟ್ಯಾಂತರ ರೂಪಾಯಿ ಮೌಲ್ಯದ ಡ್ರಗ್ ಅದು, ಜೊತೆಗೆ 2 ಲಕ್ಷ ಹಣ ಹಾಗೆ 7 ಮೊಬೈಲ್ ಅನ್ನು ಕೂಡ ಜಪ್ತಿ ಮಾಡಲಾಗಿದೆ. ಇನ್ನು ಫೋಟೋದಲ್ಲಿ ತೋರಿಸ್ತಾ ಇರುವಂತದ್ದು ಆತ ಆರೋಪಿಗಳಾಗಿದ್ದಾರೆ. ಈ ಆರೋಪಿಗಳನ್ನ ಬಂಧನ ಮಾಡಲಾಗಿದೆ. ಇನ್ನು ಮೂರನೆಯ ದೃಶ್ಯಾವಳಿಗಳಲ್ಲಿ ನೀವು ನೋಡ್ತಾ ಇರಬಹುದು, ಮನೆಯಲ್ಲಿ ಯಾವ ರೀತಿಯಾಗಿ ಅವರು ಹೈ ಸೆಕ್ಯೂರಿಟಿಯನ್ನ ಪಡೆದುಕೊಂಡು ಬಂದೋಬಸ್ತ್ ಮಾಡಿಕೊಂಡು ಮನೆಯಲ್ಲೇ ಈ ರೀತಿಯಾಗಿ ತಯಾರಿ ಮಾಡ್ತಾ ಇದ್ರು, ಸರಬರಾಜು ಮಾಡ್ತಾ ಇದ್ರು ಅನ್ನೋದಾಗಿ.
ರಾಜಾನುಕುಂಟೆ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿರುವಂಥ ಒಂದು ಏರಿಯಾ, ಅಲ್ಲಿ ನಮಗೆ ಒಂದು ಖಚಿತ ಬಾತ್ಮಿಯ ಮೇರೆಗೆ ಮತ್ತು ನಮ್ಮ ಸಿಬ್ಬಂದಿ ERSS staff ಎಲ್ಲರೂ ಕೂಡಿ ಭಾಳಷ್ಟು ವಾಚ್ಫುಲ್ಲಾಗಿ ಜನರದು ಮೂವ್ಮೆಂಟನ್ನು ನೋಡ್ತಾ ಇದ್ದಾಗ ಅವರಿಗೆ ಒಂದು ಡೌಟ್ ಬಂದಿತ್ತು. ಏನು ಅಂತಂದರೆ, ಒಂದಿಬ್ಬರು ಈ ಫಾರಿನರ್ಸ್ ಏನಿದ್ದಾರೆ ಅವರು ಆ ಏರಿಯಾದಲ್ಲಿ ಮೂವ್ಮೆಂಟ್ ಆಗ್ತಾ ಇರೋದು ಅವ್ರು ಕಂಡು ಬರ್ತಾ ಇದೆ. ಸೊ ಆ ಬೇಸಿಸ್ ಮೇಲೆ ಇವ್ರು ಎಲ್ಲಿರ್ತಾರೆ ಏನು ಅಂತ ತಿಳ್ಕೊಂಡ್ಬಿಟ್ಟು ನಮ್ಮ ಸಿಬ್ಬಂದಿ ಆ ಬೇಸಿಸ್ ಮೇಲೆ ಒಳಗಡೆ ಹೋಗಿ ನೋಡಿದಾಗ ಅಲ್ಲಿ ಮೂವರು ಜನ ನೈಜೀರಿಯನ್ಸು ಇದ್ದಿದ್ದು. ಆ ಬೇಸಿಸ್ ಮೇಲೆ ಇಮಿಡಿಯೇಟಾಗಿ ನಮ್ಮ ಸಿಬ್ಬಂದಿ ಎಲ್ಲ, ನಮ್ಮ ಇನ್ಸ್ಪೆಕ್ಟರ್ ಎಲ್ಲ.
ಈ ಕುರಿತಂತೆ ಮಾತನಾಡೋದಕ್ಕೆ ನಮ್ಮ ಪ್ರತಿನಿಧಿ ವಿಶ್ವನಾಥ್ ಸಂಪರ್ಕದಲ್ಲಿದ್ದಾರೆ. ಎಸ್ ವಿಶ್ವನಾಥ್, ಬೆಂಗಳೂರು ಗ್ರಾಮಾಂತರ ಪೊಲೀಸರು ಭರ್ಜರಿ ಕಾರ್ಯಾಚರಣೆಯನ್ನ ನಡೆಸಿದ್ದಾರೆ. ಅಂದ್ರೆ ಕೋಟ್ಯಾಂತರ ರೂಪಾಯಿ ಮೌಲ್ಯದ ಡ್ರಗ್ ಜಪ್ತಿ ಮಾಡಿದ್ದಾರೆ ಪೊಲೀಸರು ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಇವರು ಎಲ್ಲಿಯವರು, ಜೊತೆಗೆ ಏನೆಲ್ಲ ಜಪ್ತಿ ಮಾಡಿದ್ದಾರೆ?
ಈಗ ಬೆಂಗಳೂರಿನ ಒಂದು ಗ್ರಾಮಾಂತರದ ರಾಜಾನುಕುಂಟೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪೊಲೀಸರು ದಾಳಿಯನ್ನು ನಡೆಸಿರುವಂತದ್ದು. ದಾಳಿಯನ್ನ ನಡೆಸಿ ಪ್ರತಿಯೊಂದು ಏನು ಡ್ರಗ್ಗಳನ್ನ ಏನು ಮನೆಯಲ್ಲಿ ಇಟ್ಕೊಂಡಿದ್ರಲ್ಲ ಆ ಎಲ್ಲವನ್ನು ಕೂಡ ಸೀಸ್ ಮಾಡಿರುವಂತದ್ದು. ಪ್ರಮುಖವಾಗಿ ಈ ಒಂದು ಪ್ರಕರಣದಲ್ಲಿ ಗಮನಿಸಬೇಕಾದ ಸಂಗತಿ ಅಂತಂದ್ರೆ, ದೆಹಲಿಯಿಂದ ಬಂದು ಇಲ್ಲಿ ಇವರು ಒಂದು ಮನೆಯನ್ನ ಮಾಡ್ಕೊಂಡು ಕೂಡ ಇರ್ತಾರೆ. ಅದರಲ್ಲಿ 2.8 KG MDMA drug ಆಗಿರ್ಬೋದು, 2 ಲಕ್ಷ ಹಣ ಆಗಿರ್ಬೋದು, 7 ಮೊಬೈಲ್ ಮತ್ತು ಒಂದು ವೇಯಿಂಗ್ ಮೆಷಿನ್ ಅನ್ನು ಕೂಡ ಈಗ ಪೊಲೀಸರು ಜಪ್ತಿ ಮಾಡಿದ್ದಾರೆ. ಇದರ ಒಂದು ವರ್ತನ ನೋಡಿದ್ರೆ 4.5 ಕೋಟಿಗೂ ಅಧಿಕ ಮೌಲ್ಯದ ಒಂದು ವಸ್ತುವನ್ನು ಜಪ್ತಿ ಮಾಡಲಾಗಿರುವಂತದ್ದು. ಶರ್ಟ್ ಪ್ಯಾಂಟ್ಗಳಲ್ಲಿ ಬಳಸುವಂತಹ ಕಾರ್ಡ್ ಬೋರ್ಡ್ಗಳನ್ನ ಮಾದಕ ವಸ್ತು ತುಂಬಿ ಇವರು ಮಾರಾಟ ಮಾಡ್ತಾ ಇದ್ರು. ಇನ್ನು ಬೇರೆಯವರ ಹೆಸರಿನಲ್ಲಿ ಮನೆ ಬಾಡಿಗೆ ಕೂಡ ಪಡೆದುಕೊಂಡಿದ್ರು. ಮನೆ ಬಳಿ ಏರ್ಪೋರ್ಟ್ ಸೆಕ್ಯೂರಿಟಿ ರೀತಿ ಬಂದು ಮಳೆ ಬಂದು ಏನು ಮನೆ ಬಳಿ ಬಂದು ಬಂದೋಬಸ್ತ್ ಕೂಡ ಮಾಡ್ಕೊಂಡಿದ್ರು ಆರೋಪಿಗಳು. ಮನೆಯಲ್ಲೇ ಪ್ಯಾಕ್ ಮಾಡೋದು, ಸರಬರಾಜು ಮಾಡೋದು, ಅಂದ್ರೆ ಗೊತ್ತಿರುವಂತವರಿಗೆ, ಅಂದ್ರೆ ಪರಿಚಯಸ್ಥರಿಗೆ, ವಿದ್ಯಾರ್ಥಿಗಳನ್ನ ಟಾರ್ಗೆಟ್ ಮಾಡಿ ಇವರು ಡ್ರಗ್ ಅನ್ನ ಮಾರಾಟ ಮಾಡ್ತಾ ಇದ್ರು. ಸದ್ಯಕ್ಕೆ ಖಚಿತ ಮಾಹಿತಿ ಮೇರೆಗೆ ದಾಳಿಯನ್ನು ನಡೆಸಿದಂತಹ ಸಂದರ್ಭದಲ್ಲಿ ಮನೆಯಲ್ಲಿಯೇ ಇವರು ಸ್ಟಾಕ್ ಇಟ್ಕೊಂಡು ಈ ಒಂದು ಡ್ರಗ್ ಅನ್ನ ಮಾರಾಟ ಮಾಡ್ತಾ ಇರುವಂತದ್ದು ಗೊತ್ತಾಗಿದೆ. ಹೀಗಾಗಿ ಅಧಿಕಾರಿಗಳು ಕೂಡ ಪ್ರಕರಣವನ್ನು ದಾಖಲು ಮಾಡಿಕೊಂಡು ಆರೋಪಿಗಳನ್ನು ಬಂಧಿಸಿ ತನಿಖೆಯನ್ನು ಕೂಡ ನಡೆಸ್ತಾ ಇದ್ದಾರೆ. ಒಟ್ಟಾರೆ ಪ್ರಮುಖವಾಗಿ ಈ ಒಂದು ಘಟನೆಯನ್ನ ನೋಡಿದ್ರೆ ಇದು ಅತಿ ಹೆಚ್ಚು ಮೌಲ್ಯದ ಒಂದು ಡ್ರಗ್ ಸೀಸ್ ಆಗಿದೆ. ಇನ್ನು ಬೆಂಗಳೂರನ್ನ ಕಂಪ್ಲೀಟ್ ಆಗಿ ಮಾದಕ ವಸ್ತು ಮುಕ್ತ ಮಾಡೋದಕ್ಕೆ ಪೊಲೀಸರು ಒಂದು ಹೆಜ್ಜೆ ಮುಂದೆ ಹೋಗಿದ್ದಾರೆ ಅಂತ ಹೇಳ್ಬೋದು. ಸದ್ಯಕ್ಕಂತೂ ಇನ್ನೂ ಇದರ ಹಿಂದೆ ಸಾಕಷ್ಟು ಜನ ಇದ್ದಾರೆ ಅನ್ನೋ ಒಂದು ಅನುಮಾನಗಳು ಕೂಡ ಇದೆ. ಈ ಆಂಗಲ್ ನಲ್ಲಿ ಕೂಡ ಪೊಲೀಸರು ತನಿಖೆಯನ್ನು ನಡೆಸ್ತಾ ಇದ್ದಾರೆ.
ಓಕೆ, thank you Vishwanath ನಿಮ್ಮೆಲ್ಲ ಮಾಹಿತಿಗಾಗಿ.